ನಮೋ ಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ರಾಶಿಫಲಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಯಶಸ್ವಿಯಲ್ಲಿ ಬರುವಂತಹ ರಾಶಿಫಲಗಳ ಬಗ್ಗೆ ನಾವು ನಮ್ಮ ವಿಡಿಯೋಗಳಲ್ಲಿ ತಿಳಿದುಕೊಳ್ಳುತ್ತಿದ್ದೇವೆ. ಅದರಲ್ಲಿ ಮತ್ತೊಂದು ರಾಶಿಯಾದ ಸಿಂಹ ರಾಶಿಯ ಬಗ್ಗೆ ಅವರ ಲಕ್ಷಣಗಳು, ಸ್ವಭಾವ ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ಶುಭ ಅಶುಭ ಫಲಿತಗಳ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇವೆ. ಈ ಸಿಂಹರಾಶಿ ಜಾತಕರು ಯಾರು? ಈ ರಾಶ್ಯಾಧಿಪತಿ ಬಂದು ಶನಿ. ಸಿಂಹರಾಶಿಗೆ ರಾಶ್ಯಾಧಿಪತಿ ಬಂದು ಸೂರ್ಯನಾಗಿರುತ್ತಾನೆ. ಸೂರ್ಯ ಈ ಸಿಂಹರಾಶಿಗೆ ಅಧಿಪತಿ ಆಗಿರುತ್ತಾನೆ. ನಕ್ಷತ್ರಗಳು ಮಘ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕನೇ ಪಾದ ಮತ್ತು ಪೂರ್ವ ಫಾಲ್ಗುಣಿ ನಕ್ಷತ್ರದ ಅದೇ ಪುಬ್ಬ ನಕ್ಷತ್ರ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದಗಳಲ್ಲಿ, ಉತ್ತರ ಫಾಲ್ಗುಣಿ ಮೊದಲನೇ ಪಾದದಲ್ಲಿ ಜನಿಸಿದವರು ಈ ಸಿಂಹರಾಶಿಗೆ ಸಲ್ಲುತ್ತಾರೆ. ಈ ಸಿಂಹರಾಶಿಯವರ ಸ್ವಭಾವ ಹೇಗಿರುತ್ತಂದರೆ, ಇವರು ತುಂಬಾ ಕ್ರಮಶಿಕ್ಷಣೆ, ಕಟ್ಟುನಿಟ್ಟಾಗಿ, ತುಂಬಾ ಡಿಸಿಪ್ಲಿನ್, ಅನ್ಕೊಂಡಿರೋದು ಆಗ್ಲೇಬೇಕು, ಆ ಥರ ಒಂಥರ ಡಿಸಿಪ್ಲಿನ್ಡ್ ಆಗಿ, ಒಂಥರ ತಾವು ಅನ್ಕೊಂಡಿರೋದು ಸಾಧನೆ ಮಾಡೋದಕ್ಕಾಗಿ ಅವರು ಒಂದು ಪ್ರೀ ಪ್ಲ್ಯಾನ್ ಮುಖಾಂತರ ಈ ಸಿಂಹರಾಶಿಯವರು ತಮ್ಮ ಬದುಕನ್ನು, ತಮ್ಮ ಜೀವನವನ್ನು ನಡೆಸುತ್ತಾ ಇರ್ತಾರೆ. ಇವರಿಗೆ ನಾಯಕತ್ವದ ಲಕ್ಷಣಗಳು ತುಂಬಾ ಇರುತ್ತೆ. ಅಂದ್ರೆ ಒಂದು ಮನೆಯಲ್ಲಾಗ್ಲಿ, ಒಂದು ಕಾರ್ಯಾಲಯದಲ್ಲಾಗಲಿ, ಒಂದು ಊರಿನಲ್ಲಾಗ್ಲಿ ಸಿಂಹರಾಶಿದವರು ನಾಯಕ ಆದರೆ ಒಳ್ಳೆ ರಾಜಕೀಯ ಪದವಿ ಯೋಗ ಇರುತ್ತೆ. ಅಂದ್ರೆ ಆ ಥರ ಅವರು ತಮ್ಮ ನಾಯಕತ್ವ ಲಕ್ಷಣಗಳನ್ನು ಮತ್ತೆ ಜನನ್ನ ಆಕರ್ಷಣೆ ಮಾಡುವಂತಹ ಶಕ್ತಿಯನ್ನು ಈ ಸಿಂಹರಾಶಿದವರು ಪಡ್ ಪಡ್ಕೊಂಡಿರ್ತಾರೆ. ಮತ್ತೆ ಇವರಿಗೆ ಬಲಹೀನತೆ, ಇವರ ವೀಕ್ನೆಸ್ ಏನಪ್ಪಾ ಅಂದ್ರೆ, ಇವ್ರಿಗೆ ಒಂಥರ ಹಠವಾದಿಗಳು. ಇವರು ಅನ್ಕೊಂಡಿರೋದು ಬಿಡಲ್ಲ. ಯಾರಾದ್ರೂ ಒಂದು ಮಾತು ಅಂದ್ಬಿಟ್ರೆ ಆ ಮಾತನ್ನ ಇಟ್ಕೊಂಡೇ ಒಂದು ಮೂರ್ನಾಲ್ಕು ದಿನ ಕಾಲ ಕಳೆದು ಬಿಡ್ತಾರೆ. ಆ ಥರ ಒಂಥರ ಹಠ, ಯಾವ್ದಾದ್ರು ಬೇಕು ಅಂದ್ರೆ ಬೇಕು ಅಷ್ಟೇ, ಆ ಥರ ಹಠವಾದಿಗಳಾಗಿರ್ತಾರೆ. ಸ್ವಲ್ಪ ಅಹಂಕಾರನೂ ಜಾಸ್ತಿ ಇರುತ್ತೆ. ನಾನು, ನಂದು, ನಮ್ದು ಅನ್ನೋ ಅಹಂಕಾರದಲ್ಲಿ ನೋಡೋದಕ್ಕೆ ಗಂಭೀರವಾಗಿರ್ತಾರೆ ಈ ಸಿಂಹರಾಶಿ ಜಾತಕರು. ಮತ್ತೆ ಇವರು ಯಾರಾದರೂ ಏನಾದರೂ ಹೇಳೋಕ್ ಹೋದ್ರೆ ಅದ್ರ ಮೇಲೆ ಅಷ್ಟು ಸುಲಭವಾಗಿ ಇವ್ರು ನಂಬಲ್ಲ. ಅವ್ರಿಗೆ ಅವ್ರ ಮೇಲೇನೆ ಅಷ್ಟು ಜಾಸ್ತಿ ನಂಬಿಕೆ ನಂಬಿಕೆ ಇರುತ್ತೆ. ನಾವು ಹೇಳೋರು ನಾವು ಅವ್ರು ಹೇಳಿರೋದೇ ಕರೆಕ್ಟ್ ಅಂತ ವಾದಿಸ್ತಾ ಇರ್ತಾರೆ ಈ ಸಿಂಹರಾಶಿ ಜಾತಕದವರು. ಅವ್ರನ್ನ ಕನ್ವಿನ್ಸ್ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರ ರಾಶಿ ಸಮ ಗ್ರಹಗಳ ನಕ್ಷತ್ರಗಳ ಸಂಚಾರ ಯಾವ ತರ ಇದೆಯಾ ಅಂದ್ರೆ, ಏಪ್ರಿಲ್ ಹದಿನಾಲ್ಕರ ನಂತರ ಗುರು ಬಂದು ಸ್ಥಾನ ಬದಲಾಯಿಸುತ್ತಾನೆ. ತನ್ನ ಸಂಚಾರವನ್ನು ಬದಲಾಯಿಸಿಬಿಟ್ಟು ಲಾಭಸ್ಥಾನಕ್ಕೆ ಬಂದು ಕೂತ್ಕೊಳ್ತಾನೆ. ಲಾಭಸ್ಥಾನದಲ್ಲಿ ಒಳ್ಳೆ ಫಲಿತಗಳು ಇವರಿಗೆ ಕೊಡ್ತಾನೆ. ಒಂದು ಭೂಮಿಯಂದೇ ಆಗಲಿ, ಇಲ್ಲ ಉದ್ಯೋಗದಿಂದ, ವ್ಯಾಪಾರದಿಂದ, ಕುಟುಂಬದಿಂದ, ಪಿತ್ರಾರ್ಜಿತದಿಂದ ಬರುವಂತಹ ಹಣಕಾಸು ವ್ಯವಹಾರಗಳಲ್ಲಿ ಇವರಿಗೆ ಯಾವುದೇ ತರಹ ತೊಂದರೆಗಳು ಇರಲ್ಲ. ಎಲ್ಲವನ್ನು ಈ ಗುರುಗ್ರಹ ಒಳ್ಳೇದು ಮಾಡ್ತಾನೆ. ಮತ್ತೆ ಇವರಿಗೆ ಗುರು ಗುರುಬಲ ಚೆನ್ನಾಗಿದೆ. ಈ ಏಪ್ರಿಲ್ ಹದಿನಾಲ್ಕು ನಂತರ ಗುರುಬಲ ಚೆನ್ನಾಗಿರುತ್ತೆ. ವರ್ಷ ಪೂರ್ತಿ ಇವರಿಗೆ ಒಳ್ಳೆ ಕಾಲ ನಡೀತಾ ಇರುತ್ತೆ. ಆದರೆ ಮೇ ಇಪ್ಪತ್ತು ನಂತರ ಏನಾಗುತ್ತೆ ಅಂದ್ರೆ, ಕೇತು ಗ್ರಹ ಬಂದರು ಜನ್ಮಸ್ಥಾನದಲ್ಲಿ ಬಂದು ಕುತ್ಕೊಳ್ತಾನೆ. ಈ ಜನ್ಮಸ್ಥಾನದಲ್ಲಿ ಬಂದು ಕುತ್ಕೊಂಡ್ಮೇಲೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ತೊಂದರೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾವ ತರ ತೊಂದರೆ ಅಂದ್ರೆ ಅನಾರೋಗ್ಯ ಸಮಸ್ಯೆಗಳು ತಂದು ಕೊಡ್ತಾನೆ. ಸ್ವಲ್ಪ ಹುಷಾರಾಗಿಲ್ದ ಇರೋದು, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಿಗೆಗಳು. ಮತ್ತೆ ಇದು ಯಾರಿಗೆ ಕೊಡ್ತಾನೆ? ವಯಸ್ಕರಿಗೆ, ಇಮ್ಯುನಿಟಿ ಪವರ್ ಇಂಥವ್ರಿಗೆಲ್ಲ ನೆನ್ಪಿಟ್ಕೊಳ್ಳಿ. ಈ ತರಹ ಅನಾರೋಗ್ಯ ಸಮಸ್ಯೆಗಳು ದೀರ್ಘಕಾಲದಿಂದ ಬಳಲುತ್ತಿರುವ ವ್ಯಾಧಿಗಳಾದ ಬಿ ಪಿ ಆಗಲಿ, ಕೊಲೆಸ್ಟ್ರಾಲ್ ಸಮಸ್ಯೆ ಆಗಲಿ, ಹಾರ್ಟ್ ಡಿಸೀಸಸ್ ಆಗಲಿ, ಮತ್ತೆ ಈ ಥರ ಡಯಾಬಿಟಿಕ್ ಆಗಲಿ, ಈ ಥರ ದೀರ್ಘಕಾಲದಿಂದ ಯಾರಾದರೂ ತಮ್ಮ ಆರೋಗ್ಯದಲ್ಲಿ ಏರುಪೇರುಗಳು ಮತ್ತೆ ಮೆಡಿಸಿನ್ ಬಳಸ್ತಾ ಇರ್ತಾರಲ್ವಾ, ಅಂಥವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳನ್ನು ನೀಡುತ್ತಿದ್ದಾನೆ ಕೇತು. ಯಾಕೆ? ಜನ್ಮಸ್ಥಾನದಲ್ಲಿ ಬಂದು ಕುತ್ಕೊಂಡಿರ್ತಾನೆ, ಗುರುಬಲ ಚೆನ್ನಾಗಿದೆ. ಪ್ರಯಾಣಗಳು ತುಂಬಾ ಜ ಮಾಡ್ತಾರೆ ಈ ವರ್ಷದಲ್ಲಿ, ತುಂಬಾ ಪ್ರಯಾಣಗಳು ಮಾಡ್ತಾರೆ. ಮತ್ತೆ ನೀವು ಪ್ರಯಾಣ ಮಾಡುವಾಗ ಒಬ್ಬ ವ್ಯಕ್ತಿ ಇಲ್ಲ ಸ್ವಲ್ಪ ವ್ಯಕ್ತಿಗಳು ನಿಮ್ಗೆ ಪರಿಚಯ ಆಗ್ತಾರೆ. ಅವ್ರ ಮುಖಾಂತರನು ಅವ ಅವರ ಪರಿಚಯ ಮುಖಾಂತರನು ನಿಮ್ಗೆ ಒಳ್ಳೇದಾಗುವ ಸೂಚನೆ ಈ ವರ್ಷದಲ್ಲಿ ಕಂಡು ಬರ್ತಾ ಇದೆ. ಅದು ಯಾರಾದ್ರೂ ಇರ್ಬೋದು, ಯಾ ಮುಖ ಪರಿಚಯ ಇಲ್ದಿರೋ ವ್ಯಕ್ತಿಗಳು ಹೋಗುವಾಗ ಇಲ್ಲ ಬಸ್ನಲ್ಲಿ ರೈಲಲ್ಲಿ ಹೋಗುವಾಗ ಪ್ರ ಪರಿಚಯ ಆಗ್ಬೋದು, ಇಲ್ಲ ನಿಮ್ಮ ವ್ಯಾಪಾರನ ವಿಸ್ತರಿಸ್ಲಿಕ್ಕೆ ಅವ್ರ ಹತ್ರ ಏನಾದರೂ ಡಿಸ್ಕಸ್ ಮಾಡ್ತಾ ಇರ್ಬೋದು. ಈ ತರಹ ಯಾವುದೋ ಒಂದು ತರಹದ ವ್ಯಾಪಾರವಾಗಿ ಇಲ್ಲ ಆರ್ಥಿಕ ಪರವಾಗಿ ಅವ್ರ ಕಡೆಯಿಂದ ನಿಮಗೆ ಒಳ್ಳೇದಾಗುತ್ತೆ ಈ ವರ್ಷದಲ್ಲಿ. ಮತ್ತೆ ಈ ವರ್ಷದಲ್ಲಿ ನೀವು ನಿಮ್ಮ ವ್ಯಾಪಾರ ಒಂದು ಕಡೆ ಸೀಮಿತರಾಗಿದ್ದರೆ ಬೇರೆ ಬೇರೆ ಕಡೆ ಫ್ರಾಂಚೈಸಿಗಳನ್ನ ಸ್ಟಾರ್ಟ್ ಮಾಡ್ತೀರಾ, ವ್ಯಾಪಾರನ ವಿಸ್ತರಿಸುತ್ತೀರಾ, ಬೇರೆ ಬೇರೆ ಪ್ರಾಂತಗಳಿಗೆ ಲಾಭಕ್ಕೋಸ್ಕರ ವಿಸ್ತರಿಸುತ್ತೀರಾ. ಇದರಿಂದ ಒಳ್ಳೆ ಲಾಭ ಅನ್ನೋದು ಈ ವರ್ಷ ನಿಮಗೆ ಕೂಡಿ ಬರ್ತಾ ಇದೆ. ಮತ್ತೆ ಪಾರ್ಟ್ನರ್ಶಿಪ್ ವ್ಯವಹಾರಗಳು, ಪಾರ್ಟ್ನರ್ಶಿಪ್ ವ್ಯಾಪಾರಗಳು ಅಂತೂ ತುಂಬಾ ಚೆನ್ನಾಗಿದೆ, ನಿಮಗೆ ಒಳ್ಳೇದಾಗುತ್ತೆ. ಪಾರ್ಟ್ನರ್ಶಿಪ್ ಅಲ್ಲಿ ಯಾವುದೇ ತರಹದ ತೊಂದರೆಗಳು ಇರಲ್ಲ.
ನೀವು ಮುಂದೆ ಮುಂದುವರಿಬಹುದು. ಅಷ್ಟಮ ಸ್ಥಾನದಲ್ಲಿ ಶನಿ ಬಂದು ಕುತ್ಕೊಳ್ತಾನೆ ಯಾವಾಗ? ಮಾರ್ಚ್ ಇಪ್ಪತ್ತೊಂಬತ್ತು ನಂತರ. ಆರೋಗ್ಯದಲ್ಲಿ ಏರ್ಪೇರುಗಳು, ಜ್ವರ, ಶೀತ, ಕೆಮ್ಮು, ನೆಗಡಿ ಈ ಥರ ಏನಾದರೂ ಬಂದ್ರೂ ಬೇರೆ ಗ್ರಹಗಳು ಅನುಕೂಲವಾಗಿರೋದ್ರಿಂದ ಬೇಗ ನೀವು ಗುಣಮುಖರಾಗ್ತೀರಾ. ಅದರ ಬಗ್ಗೆ ಏನು ಚಿಂತೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ ಸಪ್ತಮ ಸ್ಥಾನದಲ್ಲಿ ರಾಹು ಇದ್ದಾರೆ. ವಿವಾಹ ನಿಶ್ಚಿತ ನಿಶ್ಚಿತಾರ್ಥ ಆಗಿರುತ್ತೆ, ಇಲ್ಲ ವಿವಾಹಗಳು ನೋಡ್ತಾ ಇರ್ತೀರ, ಹುಡುಗಿನ ನೋಡ್ತಾ ಇರ್ತೀರ, ಹುಡುಗನ್ ನೋಡ್ತಾ ಇರ್ತೀರ, ಸ್ವಲ್ಪ ಅವಘಡಗಳು ಆಗ್ತಾ ಇದಾವೆ. ಅಂದ್ರೆ ಅವಘಡ ಆಗಲ್ವಾ ಅಂದ್ರೆ ಆಗುತ್ತೆ, ಕಂಪಲ್ಸರಿ ಆಗುತ್ತೆ. ಆದರೆ ಈಗ ಸ್ವಲ್ಪ ಜನಕ್ಕೆ ನೋಡ್ರಿ, ಒಂದೇ ನೋಡಿದ ತಕ್ಷಣ ಫಿಕ್ಸ್ ಆಗ್ಬಿಡುತ್ತೆ. ಆ ಥರ ಇಲ್ಲದೆ ಒಂದು ಯಾವುದೋ ಒಂದು ಫೈನಲ್ ಆಗುತ್ತೆ. ಅಂದ್ರೆ ಒಂದೇ ಅಟೆಂಪ್ಟ್ಗೆ ಇದು ಸಕ್ಸಸ್ ಆಗಲ್ಲ, ಒಂದು ಮೂರು ನಾಲ್ಕು ಟ್ರಯಲ್ಸ್ನ ಮಾಡಬೇಕಾಗುತ್ತೆ. ಯಾರಾದರೂ ವಿವಾಹಗಳು, ಶುಭ ಕಾರ್ಯಗಳು ಮಾಡೋರು ಮಾಡೋವ್ರಿಗೆ ಈ ಥರ ಇದೆ. ಇನ್ನು ಪ್ರೇಮಿಗಳು ಪ್ರೇಮಿಗಳು ಈ ವರ್ಷದಲ್ಲಿ ಸ್ವಲ್ಪ ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಅನ್ಕೊಂಡಿರ್ತಾರೆ, ನಮ್ಮ ಅಪ್ಪ ಅಮ್ಮನ್ನ ಒಪ್ಸಿ ಮಾಡಿ ಮಾಡ್ಕೊಳ್ಳೇಬೇಕು, ತಾಯಿ ತಂದೆಯನ್ನು ಒಪ್ಸಿ ಅವ್ರ ಮನೆಯವ್ರನ್ನ ಇವ್ರ ಮನೆಯವ್ರನ್ನ ಒಪ್ಸಿ ಮಾಡ್ಕೋಬೇಕು ಅಂತ ಯಾರಾದರೂ ಕಾದ್ ಕಾದ್ಕೊಂತಾ ಇದ್ರೆ ಅಂಥವ್ರಿಗೆ ಇದು ಈ ವರ್ಷ ತುಂಬಾ ಒಳ್ಳೇದಾಗತ್ತೆ. ಅಂಥವ್ರ ಮನೆಗಳಲ್ಲಿ ಕೂಡ ಒಪ್ಪಿಗೆ ನೀಡ್ತಾರೆ. ಅದರಿಂದ ಇವರು ವಿವಾಹವನ್ನು ಕೂಡ ಮಾಡ್ಕೊಳ್ಳೋ ಸಾಧ್ಯತೆ ಈ ವರ್ಷದಲ್ಲಿ ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಒಳ್ಳೆ ಯಶಸ್ಸನ್ನು ಕಾಣಿಸ್ ತೋರಿಸ್ತೀರ, ನೀವು ಉತ್ತಮ ಅಂಕಗಳು ಸಾಧಿಸ್ತೀರಾ. ಯಾರಾದರೂ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಒಳ್ಳೆ ಸರ್ಕಾರಿ ಕೆಲಸ ಸಿಗುತ್ತೆ. ಪ್ರೈವೇಟ್ ರಂಗದಲ್ಲಿ ಕೆಲಸ ಮಾಡೋರ್ಗು ಒಳ್ಳೆ ಪ್ರದೇ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಸಿಗುತ್ತೆ, ಒಳ್ಳೆ ಪ್ಯಾಕೇಜ್ ಸಿಗುತ್ತೆ. ಮತ್ತೆ ವಿದ್ಯಾರ್ಥಿಗಳಿಗೆ ಯಾವ್ದಾದ್ರು ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇದ್ರೆ ಒಳ್ಳೆ ಒಳ್ಳೆ ಪ್ರೈಸ್ಗಳು ಸಿಗುತ್ತೆ, ಒಳ್ಳೆ ಐಡೆಂಟಿಟಿ ಸಿಗುತ್ತೆ. ಸೊ ಇದರಿಂದ ವಿದ್ಯಾರ್ಥಿಗಳಿಗೆ ನೋಡ್ಕೊಂಡ್ರೆ ಈ ಗುರುಬಲ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಎಲ್ಲಾದ್ರೂ ನೀವು ಇನ್ವೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಮಾಡಿ, ಒಳ್ಳೇದಾಗುತ್ತೆ. ಅದರಿಂದ ನಿಮಗೆ ಲಾಭನೇ ಸೂಚಿಸ್ತಾ ಇದೆ. ಸೊ ಯಾವುದೇ ತರ ನಿಮಗೆ ನಷ್ಟ ಅಂತೂ ಆಗ್ಲಿಕ್ಕೆ ಆಗಲ್ಲ. ಮತ್ತೆ ನೀವು ಏನಾದರೂ ವಿದೇಶಗಳಿಗೆ ಹೋಗ್ಬೇಕು, ಅಲ್ಲಿ ಜಾಬ್ ಮಾಡಬೇಕು, ಅಲ್ಲಿ ಸೆಟ್ಲ್ ಆಗಬೇಕು ಅಂದ್ರೆ ಇದು ಸ್ವಲ್ಪ ಎಲ್ಲ ಅನುಕೂಲ ಇರುತ್ತೆ. ವೀಸಾ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಏನಂದ್ರೆ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತೀರಾ, ನೀವು ಆ ಥರ ಸ್ವಲ್ಪ ಡಿಲೇ ಆಗ್ಬೋದು. ಮತ್ತೆ ಈ ವರ್ಷದಲ್ಲಿ ಮುಖ್ಯವಾಗಿ ಈ ಸಿಂಹರಾಶಿ ಜಾತಕವರು ಬಿಡಬೇಕಾಗಿರೋದು ಅನುಮಾನ. ಅನುಮಾನವನ್ನು ಬಿಟ್ಕೊಡ್ಬೇಡ್ರಿ. ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ, ಫ್ರೀ ಹ್ಯಾಂಡ್ ಬಿಟ್ಬಿಡ್ರಿ, ಒಳ್ಳೇದಾಗಿ ನಡೀತೆ. ನಿಮ್ಮ ಮನೆಯಲ್ಲಿ ಅನುಮಾನ ಬಿಟ್ಬಿಡ್ರಿ, ಎಲ್ಲಾನು ಚೆನ್ನಾಗಿ ಆಗ್ತಾ ಇರುತ್ತೆ. ಯಾಕಂದ್ರೆ ಗುರುಬಲ ಆ ಥರ ಇದೆ. ಜಗಳ ಆಡ್ತಿದ್ರೆ ಮಧ್ಯದಲ್ಲಿ ಹೋಗ್ಬಿಟ್ಟು ನೀವು ಸಲಹೆ ನೀಡ್ಲಿಕ್ಕೆ ಇಲ್ಲಾಂದ್ರೆ ಆ ಬಗೆಹರಿಸ್ಲಿಕ್ಕೆ ಹೋಗ್ಬೇಡಿ. ಇದರಿಂದ ನಿಮ್ಗೆ ಅವಮಾನ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಅವ್ರ ಸಮಸ್ಯೆ ಅವ್ರು ಮಾಡ್ಕೊಳ್ತಾರೆ, ಅವ್ರು ಹೋಗ್ತಾರೆ, ಅವ್ರು ಒಂದಾಗ್ತಾರೆ, ನಾಳೆ ಏನೋ ಆಗುತ್ತೆ. ಬಟ್ ನೀವು ಮಾತ್ರ ಮಧ್ಯವರ್ತಿಕೆ ಹೋಗ್ಲಿಕ್ಕೆ ಹೋಗ್ಬೇಡಿ ಸಾವಿರದ ಇಪ್ಪತ್ತೈದರಲ್ಲಿ. ಇನ್ನ ಹಣಕಾಸಿನ ವ್ಯವಹಾರ ಹೇಗಿದೆ ಈ ವರ್ಷದಲ್ಲಿ ಅಂದ್ರೆ, ಬಂದಿರೋ ಆದಾಯದಲ್ಲಿ ನೀವು ಎಷ್ಟು ದುಡಿತೀರೋ ಅಷ್ಟು ಖರ್ಚಾಗ್ಬಿಡುತ್ತೆ. ಆ ಖರ್ಚು ಯಾವ ತರ ಅಂದ್ರೆ, ಅದರಲ್ಲಿ ಅರ್ಧ ಭಾಗ ಒಳ್ಳೆ ಕೆಲಸಕ್ಕೆ ಖರ್ಚು ಮಾಡ್ತೀರಾ, ಅರ್ಧ ಭಾಗ ಸುಮ್ಮನೆ ದುಬಾರಿಯಾಗಿ ಖರ್ಚು ಮಾಡ್ತೀರಾ. ಮತ್ತೆ ಇನ್ನೊಂದು ಖರ್ಚು ಅನವಸರವಾಗಿ ನೀವು ಮಧ್ಯವರ್ತಿಕೆ ಇಲ್ಲ ಅಂದರೆ ನಿಮ್ಮ ಕೋಪ ಆವೇಶದಿಂದ ಸ್ವಲ್ಪ ಕೋರ್ಟು ವ್ಯವಹಾರಗಳು ಬರ್ತವೆ, ಅದಕ್ಕೋಸ್ಕರ ಖರ್ಚು ಮಾಡಬೇಕಾಗುತ್ತೆ. ಹಾಸ್ಪಿಟಲ್ಸ್ ಅನಾರೋಗ್ಯ ಕಾರಣದಿಂದ ಹಾಸ್ಪಿಟಲ್ಗೆ ಖರ್ಚು ಮಾಡಬೇಕಾಗುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಸ್ವಲ್ಪ ಜಗಳ ನಡಲಿಕ್ಕೆ, ತಕರಾರು ನಡಲಿಕ್ಕೆ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಖರ್ಚು ಮಾಡ್ಕೊಳ್ತೀರಾ. ತುಂಬ ಕೋಪ ಬರುತ್ತೆ ಈ ವರ್ಷ ನಿಮಗೆ. ಯಾವ ನಿಮ್ಗೆ ಮೊದಲೇ ನೀವು ಕೋಪಿಸ್ಟು, ತುಂಬ ಹಠವಾದಿಗಳು. ಈವರೆಗೆ ಈ ವರ್ಷದಲ್ಲಿ ಏನಾಗುತ್ತೆ ಅಂದರೆ ನಾ ಕೋಪ ಜಾಸ್ತಿ ಆಗುತ್ತೆ. ಆ ಕೋಪಗಳಿಂದ ನಿಮ್ಮ ಪ್ರಾಬ್ಲಮ್ಸ್ ನೀವೇ ಕ್ರಿಯೇಟ್ ಮಾಡಿಕೊಂಡು, ಇಲ್ಲ ಅನಾರೋಗ್ಯ ಆಗ್ಬೋದು, ಇಲ್ಲ ಕೋರ್ಟ್ ಕೇಸ್ಗಳು ಆಗ್ಬೋದು. ಅದಕ್ಕೋಸ್ಕರ ಫಿಫ್ಟಿ ಪರ್ಸೆಂಟ್ ಖರ್ಚು ಮಾಡ್ತೀರಾ. ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಏನು ಮಾಡ್ತೀರಾ ಅಂದರೆ ಅಸೆಟ್ಸ್ ಪರ್ಚ ಪರ್ಚೇಸ್ ಮಾಡ್ತೀರಾ. ಒಂದು ಭೂಮಿ ಕೊಂಡ್ಕೊಳ್ ತಗೋಬೋದು, ಇಲ್ಲ ಅಂದರೆ ಇನ್ಶೂರೆನ್ಸ್ ಪಾಲಿಸಿಗಳು ಮಾಡಿಸ್ಬೋದು, ಇಲ್ಲ ಗೋಲ್ಡ್ ತಗೋಬೋದು. ಈ ಥರ ಒಳ್ಳೆ ಖರ್ಚು ಇದೆ ಮತ್ತು ವೇಸ್ಟ್ ಆಗೋ ಖರ್ಚು ಇದೆ. ಸ್ವಲ್ಪ ನಿಮಗೆ ಕೋಪ ಆವೇಶವನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸೊ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ. ಇನ್ನು ಹೆಣ್ಣು ಮಕ್ಕಳಿಗೆ ಈ ವರ್ಷ ಸ್ವಲ್ಪ ಗೈನಿಕ್ ಸ್ವಲ್ಪ ಪ್ರಾಬ್ಲಮ್ಸು, ತೊಂದರೆಗಳು ಕಾಣಿಸ್ತಾ ಇದೆ. ಏನೋ ಸುಮ್ಮನೆ ಕರ್ಕೊಂಡೋಗಿದ್ದೀವಿ, ಡಾಕ್ಟರ್ ಏನಾದರೂ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದ್ರೆ ಅದೆಲ್ಲ ಯಾಕೆ ಒಂದು ಟ್ಯಾಬ್ಲೆಟ್ ಹಾಕೊಂಡ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ, ಅಶ್ರದ್ಧೆ ಮಾಡಬೇಡಿ. ನೀವು ಡಾಕ್ಟರ್ ಹೇಳಿದಂತಹ ಸ್ಕ್ಯಾನಿಂಗ್ ಮಾಡಿಸಿ ಅಂದರೆ ಮಾಡಿಸಿ, ಅವ್ರೇನಾದರೂ ಬೇರೆ ಟೈಪ್ ಮೆಡಿಸನ್ ಇದ್ದರೆ ಮಾಡಿಸಿ. ನೀವು ಬೇಜವಾಬ್ದಾರಿ ಈ ಥರ ಒಳ್ಳೆ ಮುಂಚೆನೇ ಈ ಥರ ಪ್ರಾಬ್ಲಮ್ಸ್ಗೋಸ್ಕರ ಖರ್ಚು ಮಾಡೋ ಮಾಡೋದು ಬಿಟ್ಬಿಟ್ಟು ಬೇರೆ ಬೇರೆದಕ್ಕೆಲ್ಲ ಖರ್ಚು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಈ ವರ್ಷ ನೀವು ಮಾಡ್ಕೊಳ್ಬೇಕಾಗಿರೋ ಪರಿಹಾರಗಳು ಎಲ್ಲ ಚೆನ್ನಾಗಿದೆ. ಒಟ್ಟಾಗಿ ನೋಡಿಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಒಳ್ಳೇದಾಗುತ್ತೆ. ಬಟ್ ರಿಮೈನಿಂಗ್ ಪರ್ಸೆಂಟ್ಸ್ ನಿಮ್ಮ ಕೋಪ, ಅನಾರೋಗ್ಯ ಸಮಸ್ಯೆಗಳು ಆ ಥರದಿಂದ ಸ್ವಲ್ಪ ಖರ್ಚಾಗುತ್ತೆ ಬಿಟ್ಟರೆ ರಿಮೈನಿಂಗ್ ಎಲ್ಲನೂ ಚೆನ್ನಾಗಿದೆ. ಬಟ್ ಅದರಲ್ಲಿಂದಾನು ನೀವು ಸ್ವಲ್ಪ ಕೇತುಗ್ರಹನ ಹೋಲಿಸ್ಕೋಬೇಕು ಮತ್ತು ಶನಿನ ಹೋಲಿಸ್ಕೋಬೇಕು ಅಂದರೆ ನಾನು ಹೇಳ್ತಾ ಇರೋ ಈ ಪರಿಹಾರನ ಮಾಡ್ಕೊಳ್ಳಿ. ಸ್ವಲ್ಪ ಕೇತುಗ್ರಹನ ನೀವು ಹೋಲಿಸ್ಕೋಬೇಕು, ಕೇತುಗ್ರಹ ಅನು ಅನುಗ್ರಹ ಬೇಕು ಅಂತಾದರೆ ಗರ್ಕೆ ತಗೊಂಡು ಗಣಪತಿ ದೇವಸ್ಥಾನಕ್ಕೆಲ್ಲ ಗಣಪತಿ ವಿಗ್ರಹ ಮೂರ್ತಿ ಹತ್ರ ಇಟ್ಬಿಟ್ಟು ಓಂ ಓಂ ಗಂ ಗಣಾಧಿಪತಿ ಏನ್ ನಮಃ ಅಂತ ಒಂದು ನಮಸ್ಕಾರ ಮಾಡಿಕೊಂಡು ಮತ್ತೆ ಶನಿ ಶನಿ ಸ್ವಲ್ಪ ಕಾಟ ಕೊಡ್ತಾ ಇದ್ದಾನೆ. ಅದಕ್ಕೋಸ್ಕರ ನೀವೇನ್ ಮಾಡ್ತೀರಾ ಅಂದ್ರೆ ಈ ಸಿಂಹರಾಶಿದವರು ಈ ಕಪ್ಪು ದ್ರಾಕ್ಷಿ ಬರುತ್ತಲ್ವಾ, ಈ ಕಪ್ಪು ದ್ರಾಕ್ಷಿ ರಸದಿಂದ ಇಲ್ಲಾಂದ್ರೆ ಎಳ್ಳೆಣ್ಣೆ ತಗೊಂಡು ಶನಿವಾರ ಹೋಗ್ಬಿಟ್ಟು ಶನೀಶ್ವರನಿಗೆ ಅಭಿಷೇಕ ಮಾಡಿಸಿ ಶನಿ ಜಪ ಮಾಡಿಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಇನ್ನು ವಿದೇಶಕ್ಕೆ ಹೋಗೋರಿಗೆ ಸ್ವಲ್ಪ ಅವ ಅವಾಂತರಗಳಂತ ಹೇಳಿದಿನಲ್ವಾ, ಅದಕ್ಕೋಸ್ಕರ ಆ ಅವಾಂತರಗಳು ನಿಮಗೆ ಬಗೆಹರಬೇಕು, ಬೇಗ ವಿದೇಶಿ ವಾಸ ಯೋಗ್ಯ ಯೋಗ ಬರಬೇಕು ಅಂದರೆ ಅಮ್ಮನವರಿಗೆ ಪೂಜೆ ಮಾಡಿ ಅವರ ಆಶೀರ್ವಾದ ಅನುಗ್ರಹ ಪಡೆದರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮತ್ತೊಂದು ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಾಶಿಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.